ಆನೇಕಲ್ ತಾಲೂಕು ಬಿದರಗುಪ್ಪಿ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಸೋಮವಾರ ಜಿಗಳ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಬಿದರಗುಪ್ಪಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಅನುಪಮ ಕೆಎಸ್ ರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಸದರಿ ಗ್ರಾಮ ಸಭೆಗೆ ಚುನಾಯಿತ ಪ್ರತಿನಿಧಿಗಳು, ತಾಲೂಕು ಮಟ್ಟದ ಇಲಾಖಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮಸ್ಥರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಸ್ತ್ರೀ ಶಕ್ತಿ ಸಂಘದವರು, ಹಿರಿಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆಯವರು ಇಲಾಖೆಗಳಲ್ಲಿ ದೊರಕುವ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಿಳಿಸಿದರು. ಜೊತೆಗೆ ಸಾರ್ವಜನಿಕರು ತಮ್ಮ ಬೇಡಿಕೆಗಳನ್ನು ಅಧಿಕಾರಿಗಳಿಗೆ ತಿಳಿಸಿ ಜರೂರಾಗಿ ಕಾಮಗಾರಿಗಳನ್ನ ಪೂರ್ಣಗೊಳ್ಳುವಂತೆ ಮನವಿ ಮಾಡಿಕೊಂಡರು. ಜಿಗಳ ಗ್ರಾಮಕ್ಕೆ ಸಾಯಿ ಲೇಔಟ್ನ ಚರಂಡಿ ನೀರು ಬರುತ್ತಿದ್ದು ಗ್ರಾಮಕ್ಕೆ ಬರುವ ರಸ್ತೆಯಲ್ಲಿ ವಾಸನೆ ಮತ್ತು ಸೊಳ್ಳೆಗಳು ಹೆಚ್ಚುತ್ತಿದ್ದವು. ಸ್ಥಳೀಯ ಜನಪ್ರತಿನಿಧಿಗಳು ಸುಮ್ಮನಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರ ಹಾಕಿದರು. ಹಾಗೆಯೇ ಜಿಗಳ ಗ್ರಾಮದಲ್ಲಿ ಸಿಸಿಟಿವಿ ಅಳವಡಿಸಿ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಕಮಲಾ, ಬಿದರಗುಪ್ಪಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಬಿ ರಾಜೇಶ್, ಶ್ರೀಮತಿ ಪದ್ಮಾವತಿ, ನಿರ್ಮಲಾ, ಕೃಷ್ಣವೇಣಿ, ಸರಸ್ವತಮ್ಮ, ಉದಯಶ್ರೀ, HB Rekha, Sharadamma, BR Murthy, Jagala Praveen Reddy, Kailash, Shivakumar, Ramanjaneya, Varadaraju, Shrimati Asha, Madhusudan ಮತ್ತು ಎಜಿ ಕುಮಾರ್, ರಂಗಸ್ವಾಮಿ, ಶ್ರೀಮತಿ ರೂಪಾ, ಭವಾನಿ, ಪಿಡಿಒ ತುಳಸಿನಾಥ್, ಕಾರ್ಯದರ್ಶಿ ರಾಘವ ಪ್ರಸಾದ್, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಮುಂದೆ ಮುಂದಿನ ಸಾಲಿನಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಾಗಿ ಅರ್ಜಿಗಳನ್ನ, ಸಮಸ್ಯೆಗಳನ್ನೆಲ್ಲ ಅದನ್ನೆಲ್ಲ ಆಲ್ರೆಡಿ ನಾವು ಮಾಡ್ತಾ ಇದ್ದೀವಿ. ನಾಯಿ ಸಹ ಅದು ಏನು ಸಂತಾನಹೀನತೆ ಆಪ್ರೇಷನ್ದೆಲ್ಲ ಅದು ಬ್ಯಾಚ್ ವೈಸ್ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಎಲ್ಲ ಮಾಡ್ತಾ ಇದ್ದೀವಿ. ಮುಂದೆನೂ ಮಾಡ್ತೀವಿ, ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಅವ್ರ ಕೆಲಸನೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತೀನಿ.
ಅವ್ರ ಕೆಲಸಗಳು ಮಾಡಿಕೊಡ್ತೀವಿ. ಮತ್ತು ಜಿಗಳ ಗ್ರಾಮದಲ್ಲಿ ಒಂದು ಟ್ರ್ಯಾಕ್ಟರ್ ಕೇಳಿದ್ದಾರೆ, ಒಂದು ಬೋರ್ವೆಲ್ ಕೇಳಿದ್ದಾರೆ ನಮ್ಮ ಸದಸ್ಯರು ಪ್ರವೀಣ್ ಅವರು. ನಾವೆಲ್ಲ ನೆಕ್ಸ್ಟ್ ಮೀಟಿಂಗಲ್ಲಿ ಮಾತಾಡಿ, ಅಧ್ಯಕ್ಷರು ಸದಸ್ಯರು ಮಾತಾಡಿ ಆ ಗ್ರಾಮಕ್ಕೆ ಏನು ವ್ಯವಸ್ಥೆ ಬೇಕಲ್ಲ ಮಾಡಿಕೊಡ್ತೀವಿ. ಮತ್ತು ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಮತ್ತು PDO ಅವ್ರಿಗೂ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆ ತಿಳಿಸ್ತೀನಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸುಮಾರು ಜನ ಬಂದಿದ್ದಾರೆ, ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಗ್ರಾಮ ಪಂಚಾಯಿತಿಯಿಂದ 24-25ನೇ ಸಾಲಿನ ಗ್ರಾಮ ಸಭೆ ಹಮ್ಮಿಕೊಂಡಿದ್ವಿ. ಮೊದಲನೇ ಸುತ್ತಿನ ಗ್ರಾಮ ಸಭೆ. ಈ ಗ್ರಾಮ ಸಭೆಯಲ್ಲಿ ತುಂಬ ಸುಮಾರು ಅರ್ಜಿಗಳು ಬಂದಿದೆ. ಒಂದು ನಾಯಿಗಳದ್ದು ತೊಂದರೆ ಇದೆ, ಮತ್ತು ನೀರಿನ ಸಮಸ್ಯೆಗಳು, ಮತ್ತು ಕೊಳಚೆ ನೀರನ್ನ ಕೆರೆಗೆ ಬಿಡ್ತಾ ಇದ್ದಾರೆ ಅನ್ನೋದು.
ಮತ್ತು ಕಸದ ಗಾಡಿ ಟೈಮ್ಗೆ ಬರ್ತಾ ಇಲ್ಲ. ಮತ್ತು ಕಸ ಗುಂಡಿಗಳು ತುಂಬ ಜಾಗದಲ್ಲಿ ಕಸದ ಉಡ್ಡೆಗಳು ಹಾಕ್ತಾ ಇದ್ದಾರೆ, ತಂದು ಸಾರ್ವಜನಿಕರಿಂದ ಕವರ್ಸ್ ಎಸಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಆಲ್ರೆಡಿ ಕ್ರಮ ತಗೊಂಡಿದ್ದೀವಿ. ಈಗ 2 ತಿಂಗಳಿಂದ ನಮ್ಮ ಸ್ಟಾಫು, ವಾಟರ್ ಮ್ಯಾನ್ಗಳಾಗಿರ್ಬೋದು, ನಮ್ಮ ಪಂಚಾಯತಿ ಎಲ್ಲ ಸ್ಟಾಫು ಸಿಬ್ಬಂದಿಗಳು ಸೇರಿ ಇದು ರೋಡ್ ಪಕ್ಕದಲ್ಲಿ ಏನು ಕಸದ ತೊಟ್ಟಿಗಳನ್ನ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಪೆನಾಲ್ಟಿ ಹಾಕ್ತಾ ಇದ್ದೀವಿ. 500 ರೂಪಾಯಿ ಪೆನಾಲ್ಟಿ ಇದು ಹಾಕ್ತಾ ಇದ್ದೀವಿ. ಆದ್ದರಿಂದ ಈಗ ಬಿದರಗುಪ್ಪೆ ಕೆರೆ ಮೇಲೆ ಮತ್ತು ಎಲ್ಲ ವಿಲೇಜ್ಗಳಲ್ಲೂ ಜಿಗ್ಲಾ ರೋಡಲ್ಲಿ ಏನಾಗ್ತಾ ಇತ್ತು ಆ ಕಸ ಕಮ್ಮಿ ಆಗಿದೆ ಈಗ. ಮತ್ತು ಸ್ಕೂಲ್ಗಳ ಹತ್ರ ಕಸ ತಂದು ಎಸಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಕ್ಯಾಮ್ರಾಗಳು ಫಿಕ್ಸ್ ಮಾಡಬೇಕು ಅಂತ ಮಾಡಿದ್ದೀವಿ. ಮತ್ತು ನಮ್ಮ ವಿಲೇಜಲ್ಲಿ 4-5 ತಿಂಗಳಿಂದ ಸುಮಾರು ಹೌಸಿಂಗ್ ಬೋರ್ಡಲ್ಲೂ ಮತ್ತು ಊರಲ್ಲಿ ಟೆಫ್ಟ್ಗಳೊಂದಷ್ಟು ಆಗಿತ್ತು, ಕಳ್ಳತನಗಳಾಗಿತ್ತು ಮನೆಗಳಲ್ಲಿ. ಅದಕ್ಕೋಸ್ಕರ ಶ್ರೀ ಸಾಯಿ ವೆಂಚರ್ಸ್ ಮತ್ತು KPR groups ವತಿಯಿಂದ ಒಂದು 8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕ್ಯಾಮ್ರಾಗಳನ್ನ 52 ಕ್ಯಾಮ್ರಾಗಳನ್ನ ವಿಲೇಜ್ಗೋಸ್ಕರ ಮಾಡಿಕೊಟ್ಟಿದ್ದೀವಿ. ಮತ್ತು ಇನ್ನೇನು ಅರ್ಜಿಗಳು ಬಂದಿದೆ, ಎಲ್ಲ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಬರೋ ಮುಂದಿನ ಸಾಮಾನ್ಯ ಸಭೆಗಳಲ್ಲಿ ತೀರ್ಮಾನ ತಗೊಂಡು ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ. ಬರೋ ವರ್ಷದಲ್ಲಿ ಈ ಸಮಸ್ಯೆಗಳೆಲ್ಲ ಕ್ಲಿಯರ್ ಇರುತ್ತೆ. ಮತ್ತೆ ಇನ್ನೊಂದು ಗ್ರಾಮ ಸಭೆ ಮಾಡೋ ಹೊತ್ತಿಗೆ ಇವಾಗ ಕೊಟ್ಟಿರುವಂಥ ಅರ್ಜಿಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ 100% ಇದ್ರ ಮೂಲಕ ಹೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು 15ರಿಂದ 20 ದಿವಸದಲ್ಲಿ ನಾವೊಂದು ಇವತ್ತು ಪ್ರಮಾಣ ಮಾಡ್ಕೊಂಡಿದ್ದೀವಿ, ವಿಲೇಜಲ್ಲಿ ಸ್ವಚ್ಛತೆ ಕಾಪಾಡಬೇಕು ಮತ್ತು ವಿಲೇಜಲ್ಲಿರುವಂಥ ದೇವಸ್ಥಾನಗಳ ಸುತ್ತು, ಮನೆಗಳ ಹತ್ರ ಇರುವಂಥ ಜಾಗಗಳನ್ನ ಸ್ವಚ್ಛತೆ ಮಾಡ್ತೀವಿ ಅಂತೇಳಿ. ಮೊದಲಿಗೆ ನಾವು ನಮ್ಮೂರಲ್ಲಿ ಸೊಪ್ಲಮ್ಮ ಟೆಂಪಲ್ ಮುಂದೆ ಒಂದು 200-300 ವರ್ಷದ ಹಳೇದು ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ 15 ದಿವಸದಲ್ಲಿ ಕ್ಲೀನ್ ಮಾಡಿ ಅದು ಸ್ವಚ್ಛತೆಯಿಂದ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇಲ್ಲಿಂದ ವಿಲೇಜಲ್ಲಿ ಏನು ಪ್ಲಾಸ್ಟಿಕ್ ಮುಕ್ತ ಮತ್ತು ಕಸ ಮುಕ್ತ ವಿಲೇಜನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಮಾಣ ಮಾಡ್ತಾ ಇದ್ದೀವಿ ಇಲ್ಲಿಂದ.
ಸಭೆಯನ್ನು ಇವತ್ತು ನಾವು ಜಿಗಳ ಗ್ರಾಮದಲ್ಲಿ ಆಯೋಜಿಸಿದ್ವಿ. ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಪಂಚಾಯಿತಿಯಿಂದ ಎಲ್ಲ ಬಂದಿದ್ದರು. ಎಲ್ಲ ಬಂದು ಈಗ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಮತ್ತು ಎಲ್ಲ ಪ್ರತಿಭಾ ಪುರಸ್ಕಾರ 50 ಜನ ಇವರಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ. ಮತ್ತು ಮೊನ್ನೆ ಹಕ್ಕುಪತ್ರಗಳನ್ನ ಒಂದು 32 ಜನಕ್ಕೆ ನಮ್ಮ ಪಂಚಾಯಿತಿ ವತಿಯಿಂದ ಕರ್ಕೊಂಡೋಗಿ ಶಾಸಕರ ಹತ್ರ 32 ಜನಕ್ಕೆ ಹಕ್ಕುಪತ್ರವನ್ನು ಕೊಡಿಸಿದ್ದೀವಿ. ಕಸ ಮತ್ತು ಈ ಚರಂಡಿ ವ್ಯವಸ್ಥೆಯಲ್ಲಿ ಈ ಜಿಗಳ ಗ್ರಾಮದಲ್ಲಿ ನಮಗೆ ಚರಂಡಿ ವ್ಯವಸ್ಥೆ ಸ್ವಲ್ಪ ಇದಾಗಿದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ವರ್ಗ ಒಂದರಲ್ಲಿ ಮತ್ತು 15 ಫೈನಾನ್ಸಲ್ಲಿ ಇಟ್ಕೊಂಡು ನಾವು ಮೀಟಿಂಗಲ್ಲಿ ಇಟ್ಟು ಸಭೆ ನಡೆಸ್ಕೊಂಡು ಅದನ್ನು ಬೇಗ ಪರಿಹರಿಸ್.